ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡಿಕೊಳ್ಳುತ್ತೀರೋ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ತರಗತಿಯಲ್ಲಿ ಇತಿಹಾಸದ ಪ್ರಮುಖ ಶಾಸನಗಳ ಬಗ್ಗೆ ನೋಡೋಣ ಸ್ನೇಹಿತರೆ. ಇವತ್ತಿನ ವಿಶೇಷತೆ ಏನೆಂದರೆ ಇತಿಹಾಸದ ಪ್ರಮುಖ ಶಾಸನಗಳು ಸ್ನೇಹಿತರೆ. ಇತಿಹಾಸದ ಪ್ರಮುಖ ಶಾಸನಗಳು. ನಾವು ಕಳೆದ ತರಗತಿಯಲ್ಲಿ ಇತಿಹಾಸದ ಪ್ರಮುಖ ಯುದ್ಧಗಳ ಬಗ್ಗೆ ನೋಡಿದ್ದೇವೆ. ನೀವು ಇನ್ನೂ ಯಾರು ಆ ವಿಡಿಯೋವನ್ನು ನೋಡಿಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೇವೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಆ ವಿಡಿಯೋವನ್ನು ನೋಡಬೇಕಾಗಿ ವಿನಂತಿ ಸ್ನೇಹಿತರೆ. ಪ್ರಮುಖ ಶಾಸನಗಳು ಅಂದರೆ ಇತಿಹಾಸ ಅಂದರೆ ಪ್ರಮುಖ ಯುದ್ಧಗಳು, ರಾಜರುಗಳು, ರಾಜವಂಶಸ್ಥರುಗಳು ಅಂದರೆ ಇರ್ತಾವಲ್ಲ, ಅವರ ರಾಜ್ಯಗಳ ಬಗ್ಗೆ ಕೆಲವೊಂದು ಶಾಸನ ಹೊರಡಿಸುತ್ತಾರೆ. ಆ ಶಾಸನ ಬಗ್ಗೆ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಪ್ರಮುಖ ಈ ಭಾರತ ಇತಿಹಾಸ ಶಾಸನಗಳಂದ್ರೆ ಹಲವಾರು ಶಾಸನಗಳು ಕಂಡು ಬರ್ತವೆ ಸ್ನೇಹಿತರೆ. ಅದರಲ್ಲಿ ನಾವು ಪ್ರಮುಖ ಶಾಸನಗಳನ್ನು ನೋಡೋಣ ಸ್ನೇಹಿತರೆ. ನಿಮ್ಮ ಎಕ್ಸಾಮ್ಗೆ ಬರುವಂಥ ಪ್ರಮುಖ ಶಾಸನಗಳ ಬಗ್ಗೆ ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲನೇದು ಯಾವುದಪ್ಪ ಅಂದರೆ ಜುನಾಗಢ ಶಾಸನ. ಯಾವುದು ಸ್ನೇಹಿತರೆ? ಜುನಾಗಢ ಶಾಸನ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ ಸ್ನೇಹಿತರೆ. ಏನಪ್ಪ ಹೆಸರು ಅಂದರೆ ಗಿರ್ನಾರ್ ಶಾಸನ ಎಂದು ಕೂಡ ಕರೆಯುತ್ತಾರೆ. ಏನು ಸ್ನೇಹಿತರೆ? ಗಿರ್ನಾರ್ ಶಾಸನ ಎಂದು ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ, ಎಂದು ಕೂಡ ಕರೆಯುತ್ತಾರೆ. ಗಿರ್ನಾರ್ ಶಾಸನ ಎಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ಈ ಜುನಾಗಢ ಶಾಸನವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಎಂದು ಕೇಳ್ತಾರೆ ಸ್ನೇಹಿತರೆ. ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂದರೆ ಗುಜರಾತ್. ಯಾವುದು ಸ್ನೇಹಿತರೆ? ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ನೋಟ್ ಮಾಡಿಟ್ಕೊಳ್ಳಿ ಸ್ನೇಹಿತರೆ, ಇದು ಇಂಪಾರ್ಟೆಂಟ್. ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ಜುನಾಗಢ ಶಾಸನವು ಯಾವ ರಾಜವಂಶಕ್ಕೆ ಸಂಬಂಧಿಸಿದೆ ಅಂದರೆ ಸ್ನೇಹಿತರೆ, ಇದನ್ನು ಯಾರು ಹೊರಡಿಸಿದಾರೆ ಅಂದರೆ ಒಂದನೇ ರುದ್ರದಾಮ. ಯಾರು ಸ್ನೇಹಿತರೆ? ಒಂದನೇ ರುದ್ರದಾಮ ಹೊರಡಿಸಿದನು. ಇದು ಯಾವ ಅರಸನಿಗೆ ಸಂಬಂಧಪಟ್ಟಿದೆ ಅಂದರೆ ಸ್ನೇಹಿತರೆ, ಇದು ಚಂದ್ರಗುಪ್ತ ಮೌರ್ಯನಿಗೆ, ಇದು ಚಂದ್ರಗುಪ್ತ ಮೌರ್ಯನಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಇದು ಚಂದ್ರಗುಪ್ತನ ಮೌರ್ಯನಿಗೆ ಯಾಕೆ ಸಂಬಂಧಿಸಿದೆ ಅಂದರೆ ಸ್ನೇಹಿತರೆ, ನೋಡಿ ನೆನಪಿಟ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿದೆ ಸ್ನೇಹಿತರೆ. ಇಲ್ಲಿ ಚಂದ್ರಗುಪ್ತ ಮೌರ್ಯ ಆದಂಥ ಅರಸನು ಸುದರ್ಶನ ಏನು ಸ್ನೇಹಿತರೆ, ಸುದರ್ಶನ ಕೆರೆಯನ್ನು, ಯಾವ ಕೆರೆ? ಸುದರ್ಶನ ಕೆರೆಯನ್ನು ನಿರ್ಮಿಸುತ್ತಾನೆ ಸ್ನೇಹಿತರೆ. ಸುದರ್ಶನ ಕೆರೆಯನ್ನು ನಿರ್ಮಿಸುತ್ತಾನೆ. ಸುದರ್ಶನ ಕೆರೆಯನ್ನು ನಿರ್ಮಿಸುತ್ತಾನೆ. ಆದ ಕಾರಣಕ್ಕಾಗಿ ಸುದರ್ಶನ ಕೆರೆಯನ್ನು ನಿರ್ಮಿಸುವುದಕ್ಕಾಗಿ ಗಿರ್ನಾರ್ ಅಥವಾ ಜುನಾಗಢ ಶಾಸನವು ಸುದರ್ಶನ ಕೆರೆಯನ್ನು ನಿರ್ಮಿಸುವುದಕ್ಕಾಗಿ ಈ ಶಾಸನ ಇದರ ಬಗ್ಗೆ ತಿಳಿಸುತ್ತದೆ ಸ್ನೇಹಿತರೆ. ಇದು ಪ್ರಮುಖ ಒಂದು ಶಾಸನ ಆಯ್ತು ಸ್ನೇಹಿತರೆ. ನೆಕ್ಸ್ಟ್ ನಾವು ಮುಂದಿನ ಶಾಸನಕ್ಕೆ ನೋಡೋದಾದ್ರೆ ಮೆಹರೌಲಿ ಸ್ತಂಭ ಶಾಸನ. ಈ ಶಾಸನ ಬಗ್ಗೆ ಮಾಹಿತಿ ತಿಳಿದುಕೊಂಡು ಸ್ನೇಹಿತರೆ. ಮೆಹರೌಲಿ ಸ್ತಂಭ ಶಾಸನ ಇದು ಯಾರಿಗೆ ಸಂಬಂಧಪಟ್ಟಿದೆ ಅಂದ್ರೆ ಸ್ನೇಹಿತರೆ, ಎರಡನೇ ಚಂದ್ರಗುಪ್ತನಿಗೆ ಸಂಬಂಧಿಸಿದೆ. ಎರಡನೇ ಚಂದ್ರಗುಪ್ತನಿಗೆ ಸಂಬಂಧಿಸಿದೆ. ಎರಡನೇ ಚಂದ್ರಗುಪ್ತನಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಇದಕ್ಕೆ ಇನ್ನೊಂದು ಹೆಸರಿನ ಸ್ನೇಹಿತರೆ, ಮೆಹರೌಲಿ ಸ್ತಂಭ ಶಾಸನ ಅಂದ್ರೆ ಇದನ್ನು ಕಬ್ಬಿಣ ಸ್ತಂಭ ಶಾಸನವೆಂದು, ಕಬ್ಬಿಣ ಸ್ತಂಭ ಶಾಸನ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಈ ಮೆಹರೌಲಿ ಸ್ತಂಭ ಶಾಸನವು ಕಬ್ಬಿಣ ಸ್ತಂಭ ಶಾಸನ ಎಂದು ಕರೆಯುತ್ತಾರೆ. ಚಂದ್ರಗುಪ್ತನ ಆಡಳಿತ ಕಾಲದಲ್ಲಿ ಎರಡನೇ ಚಂದ್ರಗುಪ್ತ ಮೌರ್ಯನು ಕಬ್ಬಿಣ ಸ್ತಂಭವನ್ನು ನೆಟ್ಟಿರುತ್ತಾನೆ ಸ್ನೇಹಿತರೆ. ಅದು ಇನ್ನೂವರೆಗೆ ಆದ್ರೂ ಉಕ್ಕಿಡ್ದಿಲ್ಲ ಸ್ನೇಹಿತರೆ, ಎಲ್ಲಿ ಒಂದೇನು ಮುಕ್ಕಾಗಿಲ್ಲ ಸ್ನೇಹಿತರೆ. ಅದು ಅಷ್ಟು ಇನ್ನೂವರೆಗೆ ಆದ್ರೂ ಕಬ್ಬಿಣ ಸ್ತಂಭ ಶಾಸನ ಅದು ಹೇಗಿದೆ ಇನ್ನೂವರೆಗೂ ಕೂಡ ಅದು ಹಾಗೇ ಇದೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ ಕಬ್ಬಿಣ ಸ್ತಂಭ ಶಾಸನ ಯಾರು ಹೊರಡಿಸಿದ್ರು, ಯಾರು ನಿರ್ಮಿಸುತ್ತಾರೆ ಅಂದ್ರೆ ಎರಡನೇ ಚಂದ್ರಗುಪ್ತ ನಿರ್ಮಿಸುತ್ತಾನೆ ಸ್ನೇಹಿತರೆ. ಇದು ಮೆಹರೌಲಿ ಸ್ತಂಭ ಶಾಸನದ ಬಗ್ಗೆ ಆಯ್ತು ಸ್ನೇಹಿತರೆ. ಇನ್ನು ಮುಂದುವರೆದು ನೋಡೋದಾದ್ರೆ ಅಲಹಾಬಾದ್, ಯಾವ್ದಪ್ಪ? ಅಲಹಾಬಾದ್ ಸ್ತಂಭ ಶಾಸನ. ಯಾವ್ದಪ್ಪ? ಅಲಹಾಬಾದ್ ಸ್ತಂಭ ಶಾಸನ. ಇದನ್ನು ಯಾರು ಹೊರಡಿಸುತ್ತಾರೆ, ಇದು ಯಾರಿಗೆ ಸಂಬಂಧಪಟ್ಟಿದೆ ಅಂದ್ರೆ ಸ್ನೇಹಿತರೆ, ಇದು ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನಿಗೆ ಸಂಬಂಧಿಸಿದೆ. ಯಾರಪ್ಪ? ಸಮುದ್ರಗುಪ್ತನಿಗೆ ಸಂಬಂಧಿಸಿದೆ. ಸಮುದ್ರಗುಪ್ತನಿಗೆ ಸಂಬಂಧಿಸಿದೆ. ಇದು ಏನ್ ಹೇಳ್ತೈತಪ್ಪ, ಇದು ಯಾರಿಗೆ ಸಂಬಂಧಿಸಿದೆ ಅಂದ್ರೆ ಸಮುದ್ರಗುಪ್ತನಿಗೆ ಸಂಬಂಧಿಸಿದೆ ಅಂತ ಹೇಳ್ತೀವಿ. ಇದು ಏನ್ ಹೇಳ್ತಪ್ಪ, ಈ ಅಲಹಾಬಾದ್ ಸ್ತಂಭ ಶಾಸನ ಏನ್ ಹೇಳ್ತೈತಪ್ಪ ಅಂದ್ರೆ ಸ್ನೇಹಿತರೆ, ಇದು ಸಮುದ್ರಗುಪ್ತನ ಸಾಧನೆಗಳ ಕುರಿತು ಹೇಳುತ್ತದೆ. ಏನ್ ಹೇಳ್ತದೆ ಅಂದ್ರೆ ಸಮುದ್ರಗುಪ್ತನ ಸಾಧನೆ ಕುರಿತು ತಿಳಿಸುತ್ತದೆ ಸ್ನೇಹಿತರೆ. ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಮೆಹರೌಲಿ ಸ್ತಂಭ ಶಾಸನ ಆಗಿರ್ಬೋದು, ಅಲಹಾಬಾದ್ ಶಾಸನ ಆಗಿರ್ಬೋದು, ಜುನಾಗಢ ಶಾಸನ ಆಗಿರ್ಬೋದು, ಇವೆಲ್ಲ ಇಂಪಾರ್ಟೆಂಟ್. ನಾವು ಹೇಳಿದ್ನೆಲ್ಲ ಆಲ್ ಸ್ಟಾರ್ಟಿಂಗ್ ಹೇಳಿದೆ ನಿಮಗೆ, ಪ್ರಮುಖ ಶಾಸನಗಳು ಇವೆಲ್ಲ ಎಕ್ಸಾಮಿಗೆ ಬಂದು ಹೋಗಿರೋಂಥ ಪ್ರಶ್ನೆಗಳು ಸ್ನೇಹಿತರೆ, ಬಂದು ಹೋಗಿರುವಂಥ ಟಾಪಿಕ್ಗಳು ನಿಮಗೆ ಎಕ್ಸಾಮ್ಗೆ. ಈ ಎಕ್ಸಾಮ್ ಟಾಪಿಕ್ ಸಂಬಂಧಪಟ್ಟಂತೆ ನಾವು ಪ್ರಮುಖ ನಿಮ್ಮ ಎಕ್ಸಾಮ್ ಯೂಸ್ ಆಗುವಂಥ ಪ್ರಮುಖ ಟಾಪಿಕ್ಗಳನ್ನು ದಿನ ತರಗತಿಗಳನ್ನು ತೆಗೆದುಕೊಳ್ಳುತ್ತೀವಿ ಸ್ನೇಹಿತರೆ.
ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ ಯಾವುದಪ್ಪ ಅಂದರೆ ನಾಸಿಕ್ ಶಾಸನ. ನಾಸಿಕ್ ಶಾಸನ ಇದು ಮೊದಲು ಯಾವ ರಾಜ್ಯದಲ್ಲಿ ಕಂಡುಬರುತ್ತಂದರೆ ಇದು ಮಹಾರಾಷ್ಟ್ರ, ಎಲ್ಲಿ? ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ಮೊದಲನೇ ಪಾಯಿಂಟ್, ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡೋದಾದರೆ ಈ ನಾಸಿಕ್ ಶಾಸನ ಯಾವ ಅರಸನಿಗೆ ಸಂಬಂಧಿಸಿದೆ ಅಂದರೆ ಈ ನಾಸಿಕ್ ಶಾಸನವು ನೋಡಿ ಸ್ನೇಹಿತರೆ, ಈ ನಾಸಿಕ್ ಶಾಸನವು ಗೌತಮಿ ಪುತ್ರ ಶಾತಕರ್ಣಿ, ಗೌತಮಿ ಪುತ್ರ ಶಾತಕರ್ಣಿ, ಗೌತಮಿ ಪುತ್ರ ಶಾತಕರ್ಣಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಗೌತಮಿ ಪುತ್ರ ಶಾತಕರ್ಣಿಗೆ ಈ ಶಾಸನ ಯಾವುದಪ್ಪ? ನಾಸಿಕ್ ಶಾಸನವು ಗೌತಮಿ ಪುತ್ರ ಶಾತಕರ್ಣಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಇದನ್ನು ಹೊರಡಿಸಿದವರು ಯಾರಪ್ಪ ಅಂದ್ರೆ ಈ ನಾಸಿಕ್ ಶಾಸನವನ್ನು ಹೊರಡಿಸಿದವರು ಯಾರಂದ್ರೆ ಈ ನಾಸಿಕ್ ಶಾಸನವನ್ನು ಗೌತಮಿ ಪುತ್ರ ಶಾತಕರ್ಣಿ, ಗೌತಮಿ ಪುತ್ರ ಶಾತಕರ್ಣಿಯವರು ಈ ಶಾಸನವನ್ನು ಹೊರಡಿಸಿದ್ದಾರೆ. ಗೌತಮಿ ಪುತ್ರ ಶಾತಕರ್ಣಿ, ಸಾರಿ, ಗೌತಮಿ ಪುತ್ರ ಶಾತಕರ್ಣಿ ಬಗ್ಗೆ ಇದು ತಿಳಿಸುತ್ತದೆ ಸ್ನೇಹಿತರೆ. ಇದನ್ನು ಹೊರಡಿಸಿದವರು ಬೇರೆ ಇದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಹೇಳ್ತೀನಿ. ಗೌತಮಿ ಪುತ್ರ ಶಾತಕರ್ಣಿಯ ಸಾಧನೆಗಳ ಕುರಿತು ತಿಳಿಸುತ್ತದೆ. ಸಾಧನೆಗಳ ಕುರಿತು ತಿಳಿಸುತ್ತದೆ ಸ್ನೇಹಿತರೆ. ಇದನ್ನ ಈ ನಾವು ಇದು ನಾಸಿಕ್ ಶಾಸನ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರ್ತದೆ, ಯಾರಿಗೆ ಸಂಬಂಧಿಸಿದೆ ಅಂತ ಹೇಳಿದ್ವಿ. ಇದು ಎದರ ಬಗ್ಗೆ ಹೇಳ್ತದೆ ಅಂದ್ರೆ ಸಾಧನೆಗಳ ಕುರಿತು, ಯಾರು ಗೌತಮಿ ಪುತ್ರ ಸಾಧನೆಗಳ ಕುರಿತು ತಿಳಿಸುತ್ತದೆ ಎಂದು ಹೇಳಿದ್ವಿ ಸ್ನೇಹಿತರೆ. ನೆಕ್ಸ್ಟ್ ಇದನ್ನು ಹೊರಡಿಸಿದವರು ಯಾರು? ಇದನ್ನು ಹೊರಡಿಸಿದವರು ಯಾರಂದ್ರೆ ಶಾತಕರ್ಣಿ. ಏನು ಗೌತಮಿ ಪುತ್ರ ಶಾತಕರ್ಣಿ ಅಂತ ಕರಿತೀವಲ್ಲ, ಶಾತಕರ್ಣಿಯ ತಾಯಿ ಯಾರಪ್ಪ ಅಂದ್ರೆ ಗೌತಮಿ ಬಾಲಾಶ್ರೀ. ಯಾರ್ರೀ? ಗೌತಮಿ ಬಾಲಾಶ್ರೀ ಅವರು ಹೊರಡಿಸಿದ್ದಾರೆ, ಈ ಶಾಸನವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಇದು ನಾಸಿಕ್ ಶಾಸನ ಬಗ್ಗೆ ನಿಮ್ಮ ಎಕ್ಸಾಮ್ಗೆ ಬರುವಂಥ ಪ್ರಮುಖ ಪಾಯಿಂಟ್ಗಳು. ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ, ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ಗೌತಮಿ ಪುತ್ರ ಶಾತಕರ್ಣಿ ಅವರು ಹೊರಡಿಸಿದ್ದಾರೆ. ಈ ಗೌತಮಿ ಪುತ್ರ ಶಾತಕರ್ಣಿಯ ಸಾಧನೆಗಳ ಕುರಿತು ತಿಳಿಸುತ್ತದೆ. ಇಂಪಾರ್ಟೆಂಟ್ ಏನಂದ್ರೆ ಶಾತಕರ್ಣಿಯ ತಾಯಿ ಗೌತಮಿ ಬಾಲಶ್ರೀ ಅವರು ಇದನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಇದು ನಾಸಿಕ್ ಶಾಸನದ ಬಗ್ಗೆ ಮಾಹಿತಿ ಸ್ನೇಹಿತರೆ. ಪ್ರಮುಖ ಸ್ನೇಹಿತರೆ, ನಿಮ್ಮ ಎಕ್ಸಾಮ್ಗೆ ಬರುವಂಥ ಪ್ರಮುಖ main main point, main main topic ಆರಿಸ್ಕೊಂಡ್ಬಂದು ನಾವು ಈ ತರಗತಿಗಳನ್ನು ತೆಗೆದುಕೊಳ್ಳುತ್ತೀವಿ ಸ್ನೇಹಿತರೆ. ನೀವೆಲ್ಲರೂ ದಿನಾಲೂ ನಮ್ಮ ತರಗತಿಗಳನ್ನು ವೀಕ್ಷಿಸಿ ಸ್ನೇಹಿತರೆ. ಹಾತಿಗುಂಪ ಶಾಸನ, ಹಾತಿಗುಂಪ ಶಾಸನ ಸ್ನೇಹಿತರೆ. ಇದು ಹಾತಿಗುಂಪ ಶಾಸನ. ಇದು ಯಾವ ರಾಜನಿಗೆ ಸಂಬಂಧಿಸಿದೆ, ಇದು ಎದರ ಬಗ್ಗೆ ಹೇಳುತ್ತದೆ ಅಂತಂದು ನೋಡೋಣ ಸ್ನೇಹಿತರೆ. ಹಾತಿಗುಂಪ ಶಾಸನವು the great Ashoka ರಾಜನಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಯಾರಿಗಪ್ಪ? ಅಶೋಕ ರಾಜನಿಗೆ ಸಂಬಂಧಿಸಿದೆ. ಎದರ ಬಗ್ಗೆ ಹೇಳ್ತಂದ್ರೆ ಕಳಿಂಗ ಯುದ್ಧದ ಬಗ್ಗೆ ಯಾವುದು ಸ್ನೇಹಿತರೆ? ಕಳಿಂಗ ಯುದ್ಧದ ಬಗ್ಗೆ, ಕಳಿಂಗ ಯುದ್ಧದ ಬಗ್ಗೆ ತಿಳಿಸುತ್ತದೆ. ಕಳಿಂಗ ಯುದ್ಧದ ಬಗ್ಗೆ ತಿಳಿಸುತ್ತದೆ ಸ್ನೇಹಿತರೆ. ನಾವು ನಿನ್ನೆ ಹೇಳಿದ್ವಿ ಸ್ನೇಹಿತರೆ, ನಿನ್ನೆ ಪ್ರಮುಖ ಯುದ್ಧಗಳಲ್ಲಿ ಕಳಿಂಗ ಯುದ್ಧವು ಕೂಡ ಒಂದಾಗಿದ್ದು, ಕಳಿಂಗ ಯುದ್ಧ ಯಾರ್ಯಾರ ನಡುವೆ ನಡೀತು, ಅದೆಷ್ಟರಲ್ಲಿ ನಡೀತು, ಗೆದ್ದವ್ರು ಯಾರು ಅದರಲ್ಲಿಂತ ಅಂತಂದು ಎಲ್ಲ ನಿನ್ನೆ ಅದು ಕಳಿಂಗ ಯುದ್ಧ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿಯನ್ನು ನಾವು ನೀಡಿದ್ದೇವೆ ಸ್ನೇಹಿತರೆ. ನೀವು ಯಾರು ಆ ವಿಡಿಯೋ ನೋಡಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರಮುಖ ಯುದ್ಧಗಳ ಬಗ್ಗೆ ಲಿಂಕ್ ಹಾಕಿರ್ತೀವಿ, ಹೋಗಿ ನೋಡಿ ಸ್ನೇಹಿತರೆ, ತಪ್ಪಿಸಬೇಡಿ, ಮರೆಯದೆ. ಕಳಿಂಗ ಯುದ್ಧವು ಕ್ರಿಸ್ತಪೂರ್ವ 262ರಲ್ಲಿ ನಡೆಯಿತು ಸ್ನೇಹಿತರೆ, ನಡೆಯಿತು. ಯಾರ್ಯಾರ ನಡುವೆ ನಡೆಯಿತಂದ್ರೆ ಅಶೋಕ ಮತ್ತು ಖಾರವೇಲ. ಯಾರಪ್ಪ? ಖಾರವೇಲನ ನಡುವೆ ನಡೆಯಿತು ಸ್ನೇಹಿತರೆ. ಇದರಲ್ಲಿ ಅಶೋಕ ಗೆಲ್ಲುತ್ತಾನೆ ಸ್ನೇಹಿತರೆ, ಖಾರವೇಲ ಸೋಲುತ್ತಾನೆ. ಅಶೋಕ ಗೆದ್ದು ಲಕ್ಷಾಂತರ ಲಕ್ಷಾಂತರ ಸಾವಿರಾರು ಜನ ಪ್ರಾಣ ಹಾನಿಯಾಗಿ ಅಂಗವಿಕಲತೆಗೊಂಡು ಯಾರು ಅಶೋಕ ಬೇಜಾರಗೊಂಡು ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸುತ್ತಾನೆ ಸ್ನೇಹಿತರೆ. ಬೌದ್ಧ ಧರ್ಮ ಸ್ವೀಕರಿಸಲು ಉಪದೇಶ ನೀಡಿದವರು ಯಾರಂದ್ರೆ ಉಪಗುಪ್ತ ಸ್ನೇಹಿತರೆ. ಹಿಂಗೆ ಇದೆ ಕಳಿಂಗ ಯುದ್ಧದ ಬಗ್ಗೆ ಸಂಪೂರ್ಣ ನಾವು ಮಾಹಿತಿಯನ್ನು ನೀಡಿದ್ದೇವೆ ಸ್ನೇಹಿತರೆ. ನೆಕ್ಸ್ಟ್ ಇದು ಏನಪ್ಪಾ ಅಂತಂದ್ರೆ ಹಾತಿಗುಂಪ ಶಾಸನ ಯಾರಿಗೆ ಸಂಬಂಧಿಸಿದೆ? ಅಶೋಕನಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಎದ್ರ ಬಗ್ಗೆ ಹೇಳ್ತೈತಪ್ಪ? ಕಳಿಂಗ ಯುದ್ಧದ ಬಗ್ಗೆ ಹೇಳ್ತೈತಿ. ಇದು ಕ್ರಿಸ್ತಪೂರ್ವ ಕಳಿಂಗ ಯುದ್ಧ ಯಾವಾಗ ಆಯ್ತು? ಕ್ರಿಸ್ತಪೂರ್ವ 262 ನಡೆಯಿತು. ಅಶೋಕ ಮತ್ತು ಖಾರವೇಲ ನಡುವೆ ಈ ಕಳಿಂಗ ಯುದ್ಧ ನಡೆಯಿತು ಸ್ನೇಹಿತರೆ. ಇದರಲ್ಲಿ ಅಶೋಕ ಗೆಲ್ತಾನೆ. ಇದೆ ಪ್ರಸ್ತುತ ಕಳಿಂಗ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ನಮ್ಮ ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ. ಇದು ಹಾತಿಗುಂಪ ಶಾಸನದ ಬಗ್ಗೆ ಪ್ರಮುಖ ಮಾಹಿತಿ ಸ್ನೇಹಿತರೆ. ಇದಿಷ್ಟು ನೀವು ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂಥ ಪ್ರಮುಖ ಇತಿಹಾಸದ ಪ್ರಮುಖ ಶಾಸನಗಳ ಬಗ್ಗೆ ನಾವು ನೋಡಿದ್ದೀವಿ. ನೀವು ಇನ್ನೂ ಯಾರು ನಮ್ಮ ಚಾನಲ್ ನೋಡಿಲ್ಲ, ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮ್ಮ ಚಾನಲನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದೇ ಥರ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ. ಈ ವಿಡಿಯೋ ಲಿಂಕನ್ನು ಅದರ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀವಿ. ಆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ ಸ್ನೇಹಿತರೆ. ಯಾರು ನಿಮಗೆ ಇಂಟ್ರೆಸ್ಟ್ ಇರ್ತದೆ ಹೋಗಿ ಅಲ್ಲಿ ನೋಡಿ. ಯಾಕಂದರೆ ಟೆಲಿಗ್ರಾಮಲ್ಲಿ ನಾವು ಪ್ರತಿದಿನ ಪೇಪರ್ ಕಟಿಂಗ್ಸ್ ಆಗಿರ್ಬೋದು, ಕ್ವಿಜ್ ಆಗಿರ್ಬೋದು, GK notes ಆಗಿರ್ಬೋದು, ಪ್ರತಿದಿನ ರಾತ್ರಿ ಕ್ವಿಜ್ ಇಡುತ್ತೇವೆ ಸ್ನೇಹಿತರೆ. ಸಂಡೇಕೊಮ್ಮೆ ಟೆಸ್ಟ್ ಇಡುತ್ತೇವೆ. ಹೋಗಿ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಅಟೆಂಡ್ ಆಗಿ. ನೆಕ್ಸ್ಟ್ ನೋಡೋದಾದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇದೆ ಸ್ನೇಹಿತರೆ, upcoming officer Adda ಎಂಬುದು. ನೀವು ಇನ್ನೂ ಯಾರು ಅಲ್ಲಿ ಫಾಲೋ ಮಾಡಿಲ್ಲ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಅಲ್ಲಿ ಕೂಡ ನಾವು ಕ್ವಶನ್ಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಏನೋ ನ್ಯೂಸ್ ಆಗಿರ್ಬೋದು, ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು ನೀಡುತ್ತಿರುತ್ತೇವೆ ಸ್ನೇಹಿತರೆ. ಹೋಗಿ ಫಾಲೋ ಮಾಡಿ.